ಇದ್ದಾರೆ, ನಾವು ಕೊಟ್ಟಿಲ್ಲ, ಪೊಲೀಸರು ಸಮರ್ಥರಾಗಿದ್ದಾರೆ ಅಂತ. ಇನ್ನೊಂದ್ ಕಡೆ ಹೇಳ್ತಾ ಇದ್ದಾರೆ ಬಿಜೆಪಿಯವರಿಗೆ ಪೊಲೀಸರ ಮೇಲೆ ಇದಿಲ್ವಾ, ನಂಬಿಕೆ ಇಲ್ವಾ, ಅವರ ಆತ್ಮಸ್ಥೈರ್ಯವನ್ನು ಯಾಕೆ ಕುಗ್ಗಿಸ್ತಾ ಇದ್ದೀರಿ?
ಆ ಕಾರಣಕ್ಕೆ ಇವತ್ತಿನ ಪತ್ರಿಕಾಗೋಷ್ಠಿ, ರಾಜ್ಯದ ಗೃಹ ಸಚಿವ ಪರಮೇಶ್ವರ್ ಅವರು ಮುಖ್ಯಮಂತ್ರಿಯ ಆದೇಶದ ಮೇರೆಗೆ ದಕ್ಷಿಣ ಕನ್ನಡ ಜಿಲ್ಲೆಗೆ ಬಂದು ಇದನ್ನು NIA ತನಿಖೆಗೆ ಕೊಡಲಿಕ್ಕೆ ಸಾಧ್ಯ ಇಲ್ಲ ಅಂತ ಯಾಕೆ ಹೇಳಿದ್ದಾರೆ ಅಂದರೆ, NIA ತನಿಖೆ ಆದರೆ ಕಾಂಗ್ರೆಸ್ ಮತ್ತು PFI SDPIನ ನಂಟು ಮತ್ತು ಕರಾವಳಿ ಕರ್ನಾಟಕದಲ್ಲಿ ಇಸ್ಲಾಮಿಕ್ ಮೂಲಭೂತವಾದವನ್ನು ಕಾಂಗ್ರೆಸ್ ನಾಯಕರು ಪೋಷಿಸುತ್ತಿರುವುದು ಮತ್ತು ದಕ್ಷಿಣ ಕನ್ನಡ ಮತ್ತು ಕರಾವಳಿ ಭಾಗದಲ್ಲಿ ನಡೆಯುತ್ತಿರುವ ಎಲ್ಲ ಅಕ್ರಮ ಚಟುವಟಿಕೆಗಳು, ಡ್ರಗ್ ಮಾಫಿಯಾದಲ್ಲಿ ಇಸ್ಲಾಮಿಕ್ ಮೂಲಭೂತವಾದ ಸಂಘಟನೆಯ ಕಾರ್ಯಕರ್ತರು ಇರೋದು ಮತ್ತು ಅದಕ್ಕೆ ಕಾಂಗ್ರೆಸ್ನ ಬೆಂಬಲ ಇರೋದು ಬಯಲಾಗ್ತದೆ ಅನ್ನುವಂಥ ಭಯದಿಂದ ಪ್ರಾಯಶಃ ಮುಖ್ಯಮಂತ್ರಿಯ ಆದೇಶದ ಮೇರೆಗೆ ಗೃಹ ಸಚಿವರು ಈ ಹೇಳಿಕೆಯನ್ನು ಕೊಟ್ಟೋಗಿದ್ದಾರೆ ಅಂತ ಈ ಸಂದರ್ಭ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಈಗ ರೌಡಿ ಶೀಟರ್ ಅಂತ ಅವರು ಹೇಳ್ತಾ ಇರುವಂತದ್ದು ಸುಹಾಸ್ ಶೆಟ್ಟಿ ರೌಡಿ ಶೀಟರ್. ಆದ್ರೆ ರೌಡಿ ಶೀಟ್ ಓಪನ್ ಮಾಡಿದ್ದು ಬಿಜೆಪಿ ಸರ್ಕಾರ.
DK Shivakumar ಮೇಲೆ 19 ಕ್ರಿಮಿನಲ್ ಕೇಸಸ್ ಇದೆ. ಪರಮೇಶ್ವರ್ ಅವರು ನಾಳೆ DK ಶಿವಕುಮಾರ್ನ ರೌಡಿ ಶೀಟರ್ DCM ಅಂತ ಕರೀತಾರ? ಒಂದು ರಿಪೋರ್ಟ್ನ ಪ್ರಕಾರ 58% ಕಾಂಗ್ರೆಸ್ನ 2023ರ ಚುನಾವಣೆಯಲ್ಲಿ 58% ಶಾಸಕರು ಯಾರು ಆಯ್ಕೆಯಾಗಿದ್ದಾರೆ, ಅವರ ಮೇಲೆ ಕ್ರಿಮಿನಲ್ ಬ್ಯಾಕ್ಗ್ರೌಂಡ್ ಇದೆ. ಕಾಂಗ್ರೆಸ್ ಪಾರ್ಟಿಯನ್ನು ನಾವು ರೌಡಿ ಶೀಟರ್ ಪಾರ್ಟಿ ಅಂತ ಕರಿಬೇಕಾ?
ಸುಹಾಸ್ ಶೆಟ್ಟಿ ಒಂದು ಮರ್ಡರ್ ಕೇಸ್ ಅಕ್ಯೂಸ್ಡ್. ಅದರಲ್ಲೂ ಒಬ್ಬ ಹಿಂದೂ ಒಬ್ಬ ವ್ಯಕ್ತಿಯನ್ನ ಕೊಲೆ ಮಾಡಿದ. ಆ ಹಿಂದೂ ಮಾತ್ರ ಅಲ್ಲ, ಒಬ್ಬ ದಲಿತರು. ಆ ಹಿಂದೂ ಕಾರ್ಯಕರ್ತ ಅಂತ ಹೇಗೆ ಹೇಳ್ಬೋದು?
ಸುಹಾಸ್ ಶೆಟ್ಟಿಯ ಕೊಲೆ ಯಾವ ರೀತಿ ಆಗಿದೆ, ಇದೊಂದು ಪ್ಯಾಟರ್ನ್ನ ಭಾಗ, ಇದರಲ್ಲಿ ಕೊಲೆಗಿಂತ ಮೀರಿದ ಅಂಶಗಳಿದೆ ಅನ್ನುವಂಥದ್ದು ಭಾರತೀಯ ಜನತಾ ಪಾರ್ಟಿ ಹಲವಾರು ವರ್ಷಗಳಿಂದ ಹೇಳ್ತಾ ಬಂದಿದೆ. It is a continued pattern which is there in Dakshina Kannada and coastal Karnataka districts, which is because of the nexus of PFI, SDPI and Congress ಅನ್ನುವಂಥದ್ದು ನಮ್ಮ ಆರೋಪ. ಅದು NIA ತನಿಖೆಯಲ್ಲಿ ಪ್ರವೀಣ್ ನೆಟ್ಟಾರ್ ಹತ್ಯೆಯ ಸಂದರ್ಭದಲ್ಲಿ ಮತ್ತು ಪ್ರವೀಣ್ ನೆಟ್ಟಾರ್ನ ಹತ್ಯೆ ಆದ ನಂತರ, PFIನ ಬ್ಯಾನ್ ಆದ ನಂತರ 1.5 ವರ್ಷ 2 ವರ್ಷದ ಸಂದರ್ಭದಲ್ಲಿ ಪ್ರವೀಣ್ ನೆಟ್ಟಾರ್ನ ಚಟುವಟಿಕೆಯಲ್ಲಿ ಭಾಗಿಯಾಗಿದ್ದವರು ಹೇಗೆ ಸಿಕ್ಕಿಬಿದ್ದಿದ್ರು ಅನ್ನುವಂಥದ್ದನ್ನು ನಾನು ಹೇಳಿದ್ದೇನೆ. ಆ ಕಾರಣಕ್ಕೆ this is got a larger angle ಅನ್ನುವಂಥ ಕಾರಣಕ್ಕೆ ನಮ್ಮ ಡಿಮಾಂಡ್ NIA ತನಿಖೆ.
ಅಲ್ಲ, ನನ್ನ ಆನ್ಸರ್ ಆಗಿಲ್ಲ ನಿಮಗೆ.
I will not get into the investigative part of it. ತನಿಖೆ ಮಾಡೋದು ನನ್ನ ಜವಾಬ್ದಾರಿ ಅಲ್ಲ. ಹಿಂದಿನ ಆರೋಪಗಳ ಕೊಲೆ ಪ್ರಕರಣಗಳ ಬಗ್ಗೆ, ಇವತ್ತಿನ ಕೊಲೆ ಪ್ರಕರಣಗಳ ಬಗ್ಗೆ, ಇನ್ನು ಮುಂದೆ ಕೊಲೆ ಪ್ರಕರಣ ನಡೆಯುವ ಬಗ್ಗೆ ನಾನು ಗೃಹ ಸಚಿವ ಪರಮೇಶ್ವರ್ನಂಥ ವ್ಯಕ್ತಿ ಅಲ್ಲ. I will not go to mislead the investigation. I will not go to comment on the investigation.
ಇವತ್ತು ಉಸ್ತುವಾರಿ ಸಚಿವರು ಬೆಂಗಳೂರಲ್ಲಿ ಹೇಳ್ತಾರೆ, ಮಂಗಳೂರಲ್ಲಿ ಬಿಜೆಪಿಯವರು ಬಾಯಿಗೆ ಬಂದಂಗೆ ಮಾತಾಡ್ತಾರೆ, ಅವರಿಗೆ ಪ್ರಚೋದನೆ ಮಾಡಬೇಕು, ವೈಷಮ್ಯ ಬೆಳಿಬೇಕು, ಅಷ್ಟೇ ಉದ್ದೇಶ ಅವರದ್ದು.
ದಕ್ಷಿಣ ಕನ್ನಡ ಉಸ್ತುವಾರಿ ಸಚಿವರ, ಬೆಂಗಳೂರಿನ ಉಸ್ತುವಾರಿ ಸಚಿವರು
ಹೌದು, ದಕ್ಷಿಣ ಕನ್ನಡ ಬೆಂಗಳೂರಲ್ಲಿ ಇವತ್ತು ಮಾತಾಡಿದ್ರು.
ಅವರು ಬೆಂಗಳೂರಲ್ಲಿ ಮಾತನಾಡೋದೇ ಜಾಸ್ತಿ ಆಗಿದೆ. ಆ ಕಾರಣಕ್ಕೆ ನಾನು ಅದರ ಬಗ್ಗೆ ಕಮೆಂಟ್ ಮಾಡೋದು ಅಗತ್ಯ ಇಲ್ಲ ಅಂತ ಅಂದ್ಕೊಂಡಿದ್ದೇನೆ.
ಅಂದ್ರೆ ಸುಹಾಸ್ ಮೇಲೆ ಬಿಜೆಪಿ ಅವರು ರೌಡಿ ಶೀಟ್ ತೆರೆದಾರಲ್ಲ, ಅದು ಏಕೆ ತೆರೆಯುದು ಅಂತ?
ನನ್ನ ಇವತ್ತಿನ ಪತ್ರಿಕಾಗೋಷ್ಠಿ ಅತ್ಯಂತ ವೆರಿ ಸ್ಪೆಸಿಫಿಕ್ ಆಗಿದೆ. ನಾನು ಹೇಳಿದೆ, dkshivakumar ಮೇಲೆ 19 ಕ್ರಿಮಿನಲ್ ಕೇಸಸ್ ಇದೆ. dkshivakumarರನ್ನು ನಾವು ಏನಂತ ಕರಿಬೇಕು? ಪರಮೇಶ್ವರ್ ಅವರು ಏನಂತ ಕರೀತಾರೆ dkshivakumar ಅವರನ್ನು? ನಾನು ಪೊಲೀಸ್ ಇಲಾಖೆಯ ಕರ್ತವ್ಯ ನಿರ್ವಹಣೆಯ ಭಾಗ, ತನಿಖೆ ಮಾಡುವಂಥ ಪ್ರಕ್ರಿಯೆ, ಆರೋಪ ಪಟ್ಟಿ ಸಲ್ಲಿಸುವಂಥ ಪ್ರಕ್ರಿಯೆ, ಇದರ ಬಗ್ಗೆ ಕಮೆಂಟ್ ಮಾಡುವಷ್ಟು ದೊಡ್ಡ ವ್ಯಕ್ತಿಯೂ ಅಲ್ಲ. ನನ್ನ ವ್ಯಾಪ್ತಿ ನನಗೆ ಗೊತ್ತಿದೆ. ಪ್ರಾಯಶಃ ಕಾಂಗ್ರೆಸ್ನವರಿಗೆ ಪೊಲೀಸ್ ಇಲಾಖೆಯನ್ನು ತನ್ನ ಕೈಗೊಂಬೆ ಮಾಡಿ ಆಡಳಿತ ನಡೆಸುವುದು ಅವ್ರಿಗೆ ಗೊತ್ತಿರಬಹುದು. ನಮ್ಮ ಕಾಲದಲ್ಲಿ independent ಆಗಿ ಎಲ್ಲ ಇಲಾಖೆಗಳು ಫಂಕ್ಷನ್ ಆಗ್ತದೆ. ಆ ಕಾರಣಕ್ಕೆ ಈ ರೀತಿಯ ಪ್ರಶ್ನೆಗಳಿಗೆ I am not the right person to comment.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.